ಎಷ್ಟೋ ಸಲ ಅಡುಗೆ ಮಾಡೋಕ್ಕೆ ಬೇಜಾರಾಗಿರ್ತದೆ ರೀ, ಅಥವಾ ಪಲ್ಯರೇ ದಿನ ಏನು ಮಾಡೋದು ಅಂತ ಹೇಳಿ ಯೋಚನೆ ಆಗಿರ್ತದೆ ರೀ. ಅದು ಹೆಂಗಿರ್ಬೇಕಂದ್ರೆ ಸಿಂಪಲ್ಲು ಇರಬೇಕು, ಬೇಗನೆನೂ ಆಗಬೇಕು, ಟೇಸ್ಟಿನೂ ಇರಬೇಕು, ಅಥವಾ ಅದು ಅನ್ನಕ್ಕಷ್ಟೇ ಅಲ್ಲ, ಈವನ್ ಚಪಾತಿಗೂ ನಡಿಬೇಕು, ಆ ರೀತಿಯೇ ಮಾಡಬೇಕು. ಅಂಥದ್ದೇ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿ ಒಮ್ಮೆ ಖಂಡಿತ ಟ್ರೈ ಮಾಡಿ. ಈ ಕಡಾಯಿಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗ ಸಾಸಿವೆ, ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ಇಲ್ಲಿ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು 5 ಬೆಳ್ಳುಳ್ಳಿ ಹೆಸಳನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅದನ್ನೂ ಫ್ರೈ ಮಾಡ್ಕೋತೀನಿ ರೀ. ಹಸಿ ವಾಸನೆ ಹೋದ್ರೆ ಸಾಕ್ರಿ, ಬೆಳ್ಳುಳ್ಳಿದೇನು ಕಲರ್ ಚೇಂಜ್ ಆಗೋದು ಬೇಡ. ಬೆಳ್ಳುಳ್ಳಿ ಕುಟ್ಟಿ ಹಾಕ್ಬೇಡ್ರಿ, ಸಣ್ಣದಾಗಿ ಕಟ್ ಮಾಡಿನೇ ಹಾಕ್ರಿ. ಈಗ ಬೆಳ್ಳುಳ್ಳಿನೂ ಫ್ರೈ ಆಗಿದ್ರಿ. ಇಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಆ ಈರುಳ್ಳಿಯನ್ನು ಈರುಳ್ಳಿ ವಾಸನೆ ಹೋಗಿ ಸಾಫ್ಟ್ ಆಗುವವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನಾನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ 1 ನಿಮಿಷ ಆಗಷ್ಟೇ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈಗ ಈರುಳ್ಳಿನೂ ಸಾಫ್ಟ್ ಆಗಿದೆ ರೀ. ಈರುಳ್ಳಿ ಸಾಫ್ಟ್ ಆದಮೇಲೆ ನಾನಿಲ್ಲಿ ಒಂದು ಟೊಮ್ಯಾಟೋನ ಹಾಕ್ತಾ ಇದ್ದೀನಿ. ಇದ್ರ ಬೀಜವನ್ನು ತೆಗೆದುಬಿಟ್ಟು ಹಾಕೀನಿ ರೀ ನಾನು ಇದನ್ನು. ನೋಡಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ. ದಪ್ಪ ದಪ್ಪಾಗಿ ಈರುಳ್ಳಿ ಟೊಮೆಟೊ ಕಟ್ ಮಾಡ್ಕೊಬೇಡ್ರಿ, ಆದಷ್ಟು ಸಣ್ಣದಾಗಿನೇ ಕಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಆ ಟೊಮೆಟೊನು ಈಗ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟಿನಿ ಒಂದು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೊಂಡಿನಿ ರೀ. ಈಗ ಈರುಳ್ಳಿ ಟೊಮೆಟೊ ಎಲ್ಲ ಬೇಯ್ದದ. ಉಳಿದಿರೋ ಮಸಾಲೆಯಲ್ಲಿ ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನ್ ಆಗಷ್ಟು ಅರಿಶಿನ, ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹೋಗ್ರಿ. ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ಐತಿ, ಬೇಗನೆ ಮಾಡ್ಕೋಬೋದು ರೀ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟು ಮಸಾಲೆಯನ್ನು ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಇಲ್ಲಾಂದ್ರೆ ಮಸಾಲೆ ಬೇಗನೆ ಏನಾಗ್ತದೆ, ಸೀದ್ ಹೋಗ್ತದೆ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ. ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಬೇಯಿಸ್ತೀನಿ ರೀ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ದದ್ರಿ. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿಟ್ರೂ ಮತ್ತು ಮಸಾಲೆ ಸೀದ್ ಹೋಗ್ತದೆ. ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ ರೀ. ನೋಡಿ, ನೀರನ್ನು ಹಾಕಿನೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ ನಾನು. ಇದು ಅವಾಗ ಈರುಳ್ಳಿ ಟೊಮೆಟೊ ಇನ್ನೂ ಸಾಫ್ಟ್ ಆಗ್ತದೆ ರೀ. ನಾನು ಇಲ್ಲಿ ಇನ್ನೂವರೆಗೂ ಉಪ್ಪನ್ನು ಹಾಕಿಲ್ಲ ರೀ. ಇಲ್ಲಿ ನೋಡಿ, ನೀರನ್ನು ಹಾಕಿಬಿಟ್ಟು ಹೈ ಫ್ಲೇಮ್ದಲ್ಲಿಟ್ಟರೆ 1 ನಿಮಿಷ ಆಗಷ್ಟು ಮತ್ತು ಸ್ವಲ್ಪ ಅದು ನೀರು ಅಟ್ಸಿರ್ಬೇಕು ರೀ, ಅಷ್ಟುವರೆಗೂ ಬೇಯಿಸ್ಕೊಂಡಿದ್ದೀನಿ. ಈ ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ಈ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದು ಏನಾಗ್ಬೇಕು ರೀ, ಕಂಪ್ಲೀಟಾಗಿ ಏನಾಗಬೇಕು, ಆರ್ಬೇಕು ರೀ. ಆರಿದ್ಮೇಲೆ ನಾನು ಇದನ್ನು ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿ. ನೋಡಿರಿ, ಈಗ ಇದೇನಾಗ್ಯದ, ಕಂಪ್ಲೀಟಾಗಿ ಆರಿದ್ಮೇಲೆ ಇಲ್ಲಿ ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟು ಮೊಸರವನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ, ಮೊಸರನ್ನು ಕಡಿದ್ಬಿಟ್ಟು ಹಾಕ್ರಿ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಿಮಗೆ ಸಕ್ಕರೆ ಟೇಸ್ಟ್ ಇಷ್ಟ ಅಂದರೆ ನೀವು ಇಲ್ಲಿ 1/4 ಟೀ ಸ್ಪೂನ್ ಆಗಷ್ಟೇ ಸಕ್ಕರೆ ಏನಾದರೂ ಹಾಕೋಬೋದು. ನನಗೇನು ಸ್ವೀಟ್ ಇಷ್ಟ ಇಲ್ಲ ಅಂತ ನಾನು ಹಾಕಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದು ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಸ್ವೀಟ್ ಸ್ವೀಟ್ ಹತ್ತದ. ಇಲ್ಲ ಅಂದ್ರೆ ಇಷ್ಟೇ ಮಾಡಿಕೊಂಡ್ರು ನಡೀತದೆ ರೀ. ಆ ಮೊಸರನ್ನು ಮಿಕ್ಸ್ ಉಪ್ಪು ಮತ್ತು ಮೊಸರು ಕೊತ್ತಂಬರಿ ಸೊಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ಇಲ್ಲಿ ಇದನ್ನು ನೀವು ಚಪಾತಿ ಜೊತೆನೂ ಸರ್ವ್ ಮಾಡ್ಬೋದು, ಅನ್ನದ ಜೊತೆನೂ ಸರ್ವ್ ಮಾಡ್ಬೋದು. ನಾನು ಎರಡನ್ನೂ ತೊಗೊಂಡಿದ್ದೀನಿ ನೋಡಿರಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಈ ತಗಡಿನ ಮೇಲೇನೋ ಅಥವಾ ಚಪಾತಿ ರೀ. ನೋಡಿ, 2 ಪದರ ಚಪಾತಿ ರೀ. ನೋಡಿ, 2 ಪದರ ಸಪ್ರೇಟ್ ಆಗ್ಯಾವ, ಎಷ್ಟು ಚೆನ್ನಾಗಿ ಬಂದವು. ತುಂಬಾ ಸಾಫ್ಟ್ ಆಗಿರುವ ಚಪಾತಿ ರೀ. ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟಾಗಿಯೇ ಇರ್ತಾವೆ ರೀ. ಈ ರೀತಿ ಚಪಾತಿ ಮಾಡೋದು ಹೆಂಗಂತ ಹೇಳಿ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಚಪಾತಿನೂ ಮಾಡಿಬಿಟ್ಟು ತೋರಿಸ್ತೀನಿ.
ನೋಡಿ, ಈ ರೀತಿ ಚಪಾತಿಗೆ ಮಾಡ್ಕೊಂಡು ತಿಂದ್ರೂ ತುಂಬಾ ಟೇಸ್ಟಿಯಾಗಿರ್ತದೆ. ಯಾವುದೇ ಕಾಯಿ ದಿನಸು, ಕಾಳು ದಿನಸು ಎಲ್ಲ ಪಲ್ಯ ಬೇಜಾರಾಗಿತ್ತಂದ್ರೂ ಇದನ್ನು ಖಂಡಿತನೂ ಟ್ರೈ ಮಾಡಿರಿ. ಇಲ್ಲಾಂದ್ರೆ ನೀವು ಬ್ರೆಡ್ ಬನ್ ಜೊತೆ ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇಲ್ಲ ನಮಗೆ ಚಪಾತಿನೂ ಮಾಡೋದು ಬೇಜಾರಾಗಿತ್ತಂದ್ರೆ ನೀವು ಬರೀ ಇದು ಮೊಸರು ಒಗ್ಗರಣೆಯನ್ನು ಮಾಡ್ಕೊಂಡ್ಬಿಟ್ಟು ಅನ್ನಕ್ಕೆ ಹಚ್ಕೊಂಡ್ರೆ ನಿಮ್ಮ ಅಡುಗೆ ರೆಡಿ ಆಗ್ತದೆ ನೋಡಿರಿ. ನೋಡಿ, ಇದನ್ನು ಅನ್ನಕ್ಕೂ ಚೆನ್ನಾಗಿರ್ತದೆ, ಚಪಾತಿಗೂ ಚೆನ್ನಾಗಿರ್ತದೆ, ಬ್ರೆಡ್ ಬನ್ ಜೊತೆನೂ ತುಂಬಾ ಚೆನ್ನಾಗಿರ್ತದೆ ರೀ. ಈ ಮೊಸರು ಒಗ್ಗರಣೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.